ನಶಿಸಿ ಹೋಗುತ್ತಿರುವ ಗ್ರಾಮೀಣ ಕ್ರೀಡೆಗಳಿಗೆ ಉಳಿವು ಅಗತ್ಯ: ಮಾಜಿ ಶಾಸಕ ಆನಂದ್ ನ್ಯಾಮಗೌಡ. ಆಧುನಿಕ ಯುಗದಲ್ಲಿ ಇಂಥ ಹಬ್ಬಗಳಲ್ಲಿ ಕಾರ್ಯಕ್ರಮಗಳ ಮೂಲಕ ಗ್ರಾಮೀಣ ಕ್ರೀಡೆಗಳಿಗೆ ಮರುಜೀವ ತುಂಬಿದಂತಾಗಿದೆ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹೇಳಿದರು. ತಾಲೂಕಿನ ಹೊನ್ನೂರು ಗ್ರಾಮದ ಶ್ರೀ ಚನ್ನಬಸವೇಶ್ವರ ಗಜಾನನ ಮಿತ್ರ ಮಂಡಳಿ ಇವರ ಆಶ್ರಯದಲ್ಲಿ ಶ್ರೀ ಗಣೇಶ ಹಬ್ಬದ ನಿಮಿತ್ತವಾಗಿ ರಾಜ್ಯ ಮಟ್ಟದ ತೆರಬಂಡಿ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ತೆರಬಂಡಿ ಸ್ಪರ್ಧೆ ಅಳವಡಿಸಿದ್ದು ಸಂತೋಷದ ವಿಷಯ. ಏಕೆಂದರೆ ಈಗಿನ ಯುಗದಲ್ಲಿ ನಶಿಸಿ ಹೋಗುತ್ತಿರುವ ಗ್ರಾಮೀಣ ಕ್ರೀಡೆಗಳಿಗೆ ನೀವುಗಳು ಮರುಜೀವ ನೀಡುತ್ತಿರುವುದು ಮೆರುಗು ನೀಡಿದಂತಾಗಿದೆ. ಪ್ರತಿಯೊಬ್ಬರೂ ಇಂಥ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುವುದು ಅಗತ್ಯವಿದೆ ಎಂದರು. ಗಣೇಶ ಹಬ್ಬದ ಮೂಲ ಉದ್ದೇಶ ಎಲ್ಲರೂ ಒಂದಾಗಿ ಹಬ್ಬವನ್ನು ಆಚರಣೆ ಮಾಡುವುದು. ಹಬ್ಬಗಳ ಮೂಲಕ ಜಾತಿ ಒಡೆಯುವ ಕೆಲಸ ಆಗುತ್ತಿರುವುದರಿಂದ ಗಣೇಶ ಹಬ್ಬ ಆಚರಣೆಗೆ ಬಾಲ್ ಗಂಗಾಧರ್ ತಿಲಕ್ ಅವರು ಮುಂದಾದರು. ಈ ದೇಶದಿಂದ ಬ್ರಿಟಿಷರನ್ನು ಹೊರಕಳಿಸಲು ಹಬ್ಬದ ಉದ್ದೇಶವೇ ವಿವಿಧ ಜಾತಿ, ಧರ್ಮದ ಸಮಾಜದವರನ್ನು ಒಗ್ಗೂಡಿಸುವುದು ಎಂದರು. ಇವತ್ತಿನ ದಿವಸ ಭವ್ಯವಾದ ಬಲಿಷ್ಠವಾದ ಭಾರತವನ್ನು ಕಟ್ಟಲು ಯುವಕರ ಶಕ್ತಿಯಿಂದ ಸಾಧ್ಯ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಶಿವಪುತ್ರ ಸ್ವಾಮಿಗಳು, ಮಾಜಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರಜಿ, ಗೌರ್ಮೆಂಟ್ ಆಫ್ ಇಂಡಿಯಾದ ಸಿಆರ್ಒ ರಾಜು ಗಸ್ತಿ, ಬ್ಲಾಕ್ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಮಹೇಶ್ ಕೋಳಿ, ಮೀರಾ ವಂಟಮೋರಿ, ಅಕ್ಬರ್ ಜಮಾದಾರ್ ಉಪಸ್ಥಿತರಿದ್ದರು.
ನಾನು ಹೇಳಲಿಕ್ಕೆ ಬಯಸ್ತೇನೆ, ಅಷ್ಟು ಜೋರಾಗಿ ನೀವು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಗಣೇಶ ಹಬ್ಬ ಆಚರಣೆ ಮಾಡುವಂತ ಮೂಲ ಉದ್ದೇಶನೇ ಏನಪ್ಪಾ ಅಂತಂದ್ರ, ನಾವೆಲ್ಲ ಒಂದಾಗಿ ಆ ಹಬ್ಬಗಳನ್ನ ಆಚರಣೆ ಮಾಡೋದು. ಯಾಕಂತಂದ್ರ ಇವತ್ತೇನಾಗ್ಬಿಟ್ಟವಪ್ಪ ಅಂತಂದ್ರ, ಹಬ್ಬಗಳ ಮುಖಾಂತರ ನಮ್ಮನ್ನು ಒಡೆಯುವಂತ ಕೆಲಸಗಳಾಗತ್ತವ. ಆದ್ರೆ ಗಣೇಶ ಹಬ್ಬ ಹಂಗಲ್ಲ. ಗಣೇಶ ಹಬ್ಬವನ್ನು ಮಾಡಿದ ಉದ್ದೇಶ ಏನಂತಂದ್ರ, ವಿವಿಧ ಜಾತಿ ಧರ್ಮದವರು ಎಲ್ಲರೂ ಸೇರಿ ಗಣೇಶ ಹಬ್ಬನ ಆಚರಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು ಈ ದೇಶದಿಂದ ಬ್ರಿಟಿಷರನ್ನ ಹೊರಗೆ ಹಾಕ್ಲಿಕ್ಕೆ. ಇವತ್ತು ಬ್ರಿಟಿಷ್ ಇಲ್ಲದೇ ಇದ್ರೂ ಕೂಡ ಈ ಭವ್ಯವಾದಂತ ಭಾರತವನ್ನ, ಬಲಿಷ್ಠವಾದಂತ ಭಾರತವನ್ನ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಿದ್ರ ಎಲ್ಲಾ ಯುವಕ ಶಕ್ತಿ ಕೂಡಬೇಕಾಗೈತಿ, ಒಂದಾಗ್ಬೇಕಾಗೈತಿ. ಆ ನಿಟ್ಟಿನಲ್ಲಿ ಎಲ್ಲಾ ಯುವಕರು ಕೂಡ ಕೆಲಸ ಕಾರ್ಯಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ, ನೀವೆಲ್ಲ ತೆರಬಂಡಿ ಸ್ಪರ್ಧೆಗಳನ್ನ ಏರ್ಪಡಿಸಿದ್ರಿ. ಇವೆಲ್ಲ ಗ್ರಾಮೀಣ ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳು. ಇದನ್ನು ಇನ್ನೂವರೆಗೆ ನೀವು ಜೀವಂತವಾಗಿ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಮುಂದಿನ ಪೀಳಿಗೆಯೂ ಕೂಡ ಇದನ್ನು ಉಳಿಸ್ಕೊಂಡು ಈ ಕಾರ್ಯಕ್ರಮ ನಿರಂತರ ನಡೀಲಿ ಅಂತ ಹೇಳಿ ಏನೊಂದು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಿ. ಈ ಎಲ್ಲಾ ಸಂಘಟನಾಕಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತೇನು ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಮ್ಮಲ್ಲಿರುವಂತ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಿ ನಮ್ಮ ಜೀವನವನ್ನ ಒಂದು ಉತ್ತಮವಾದಂತ ಒಂದು ಜೀವನವನ್ನ ಸಾಗಿಸ್ಲಿಕ್ಕೆ ಆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ.
ಇವತ್ತಿನ ದಿವಸ ಹೊನ್ನೂರು ಗ್ರಾಮದಲ್ಲಿ ನಮ್ಮ ಅಶೋಕ್ ಮೈಗೂರ್ ಅವರಿಗೆ ಕೇಂದ್ರ ಸರ್ಕಾರದ ಒಂದು PM Kisan ಯೋಜನೆಯಲ್ಲಿ ನಮ್ಮ CRO ಆಗಿರ್ತಕ್ಕಂಥ ರಾಜೀವ್ ಗಸ್ತಿ ಅವರ ಮುಖಾಂತರ ಸಬ್ಸಿಡೈಸ್ ರೇಟ್ ಅಲ್ಲಿ ಅವ್ರಿಗೆ 50 HP tractor ಅನ್ನ ಕೊಡಿಸಿರುವಂತದ್ದು. ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಖುಷಿಯಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅಶೋಕ್ ಮೈಗೂರ್ ಅವರಿಗೆ ನಾನು ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಇದೇ ರೀತಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ಇನ್ನೂ ಹಲವಾರು ರೈತರು ಅದರ ಸದುಪಯೋಗ ಪಡ್ಕೊಳ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊತೀನಿ.